ಕನಕಪುರ ಜಕಣಾಚಾರಿಯವರು ತಮ್ಮ ಶಿಲ್ಪಕಲಾಕೃತಿಯಿಂದಲೇ ಅವರ ಕಾಲಾನಂತರವೂ ಸಹ ಇಂದಿಗೂ ಜೀವಂತವಾಗುವ ಮೂಲಕ ಅಮರಶಿಲ್ಪಿ ಜಕಣಾಚಾರಿಯಾಗಿದ್ದಾರೆ ಎಂದು ಗ್ರೇಡ್ ಒನ್ ತಹಸೀಲ್ದಾರ್ ಶಿವಕುಮಾರ್ ಹೇಳಿದ್ದಾರೆ. ಕನಕಪುರ ನಗರದ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ಅಮರಶಿಲ್ಪಿ ಜಕಣಾಚಾರಿ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಜಕಣಾಚಾರಿಯವರಲ್ಲಿ ಹುದುಗಿದ್ದ ಶಿಲ್ಪಕಲೆಯು ಕರ್ನಾಟಕ ವಾಸ್ತುಶಿಲ್ಪ ಪರಂಪರೆಗೆ ನೀಡಿರುವ ಕೊಡುಗೆಯಾಗಿದೆ ಎಂದರೆ ತಪ್ಪಾಗಲಾರದು ಎಂದು ಅವರು ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಶಿವನಹಳ್ಳಿ ಶಿವಲಿಂಗಯ್ಯ ಮಾತನಾಡಿ, ಜಕಣಾಚಾರಿಯವರು ತುಮಕೂರು ಜಿಲ್ಲೆಗೆ ಸೇರಿದ ಕ್ರೀಡಾಪುರ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿ ಇವರು ಶಿಲ್ಪಕಲಾಕೃತಿಯಲ್ಲಿ ಅಪಾರ ಆಸಕ್ತಿಯನ್ನು ಹೊಂದಿದ್ದು, ಬೇಲೂರು, ಹಳೇಬೀಡು ಸೇರಿದಂತೆ ತಮ್ಮ ಹುಟ್ಟೂರಾದ ಕೈದಾಳದಲ್ಲಿ ತಮ್ಮ ಮಗನೊಡನೆ ಎರಡನೇ ಚೆನ್ನಕೇಶವನನ್ನು ಕೆತ್ತಿ ಅಮರರಾಗಿದ್ದಾರೆ. ತಮ್ಮ ಶಿಲ್ಪಕಲಾಕೃತಿಯಲ್ಲಿ ಕಂಡ ಲೋಪದಿಂದ ಪ್ರತಿಜ್ಞೆಯ ಮೂಲಕ ಕೈ ಕಳೆದುಕೊಂಡಿದ್ದು, ಇವರಿಗೆ ಮತ್ತೆ ಮರಳಿ ಕೈ ಬಂದ ಸ್ಥಳ ಇಂದಿನ ಕೈದಾಳವಾಗಿದೆ ಎಂದಿದ್ದಾರೆ. ಇಂತಹ ಅದ್ಭುತ ಶಿಲ್ಪಿಯ ಪರಂಪರೆಯನ್ನು ಹೊಂದಿರುವ ವಿಶ್ವಕರ್ಮ ಸೇವಾ ಸ್ವಯಂ ಸಂಘದ ಕುಲಬಾಂಧವರು ಅಮರಶಿಲ್ಪಿ ಜಕಣಾಚಾರಿಯವರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದು ನಿಜಕ್ಕೂ ಶ್ಲಾಘನೀಯವಾದ ವಿಚಾರವೆಂದರು. ಈ ಸಂದರ್ಭದಲ್ಲಿ ದಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಮಲ್ಲಿಕಾರ್ಜುನ್, ಸಾಹಿತಿ ಕೂಗಿ ಗಿರಿಯಪ್ಪ, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಅನೇಕ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಅಮರ ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣಾ ದಿನಾಚರಣೆಗೆ ತಾವೆಲ್ಲರೂ ಬಂದಿದ್ದೀರಿ. ಈ ಒಂದು ಆ ಒಂದು ಸಂಸ್ಮರಣಾ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೇನೆ. ತಾವೆಲ್ಲರೂ ಹೊಸ ವರ್ಷದ ಹುರುಪಿನಲ್ಲಿದ್ದೀರಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾತನಾಡೋರು ಯಾರಾದರೂ ಇದ್ದರೆ ಮಾತನಾಡಿ ಅಂತ.
ವಿಶ್ವದಲ್ಲೇ ಒಂದು ವಿಶ್ವಕ ಇವರು ಅಮರ ಶಿಲ್ಪಿ ಜಕಣಾಚಾರ್ಯವರು ವಿಶ್ವಕರ್ಮ ಜಾತಿಯಲ್ಲಿ ಹುಟ್ಟಿದ್ದಾರೆ. ವಿಶ್ವಕರ್ಮ ಅಂದ್ರೇನು? ವಿಶ್ವಕರ್ಮ ಎಲ್ಲವನ್ನೂ ಮಾಡುವವರು. ಅಂದರೆ ಈ ಜಗತ್ ಸೃಷ್ಟಿಯ ಆ, ಒಂದು ಅಮೂರ್ತ ರೂಪ ವಿಶ್ವಕರ್ಮ ಜನಾಂಗ ಅಂತ ಹೇಳ್ತಾರೆ. ಆ ಜನಾಂಗದಲ್ಲಿ ಜನಿಸಿದ ನಮ್ಮ ಜಕಣಾಚಾರ್ಯವರು ಮೊದಲು ಏನು ಕಲ್ಪತರುನಾಡು ತುಮಕೂರು ಜಿಲ್ಲೆ, ತುಮಕೂರಿಂದ ಪಕ್ಕ ಒಂದು ಒಂಬತ್ತು ಕಿಲೋಮೀಟ್ರ್, ಎಂಟು ಕಿಲೋ ಎಂಟನೇ ಕಿಲೋಮೀಟ್ರ್ ಕುಣಿಗಲ್ ರೋಟಲ್ಲಿ ಗೂಳೂರು ಅಂತ ಬರ್ತದೆ. ಗೂಳೂರು ಪಕ್ಕ ಒಂದು ಕಿಲೋಮೀಟ್ರ್ ಹೋದರೆ ಕೈದಾಳ ಅಂತ ಸಿಗುತ್ತೆ.
ಆ ಮೊದಲು ಆ ಊರಿನ ಹೆಸರು ಏನಪ್ಪ ಅಂದರೆ ಲಿಟಿಕಾಪುರ ಅಂತ ಇರ್ತದೆ. ಲಿಟಿಕಾಪುರ ಅಂತಂದಾಗ ಅಲ್ಲಿ ಒಬ್ಬ ಪಾಳ್ಯಗಾರ ಆಡ್ತಾ ಇದ್ದಾರೆ, ಮಾಚಿದೇವ ಅಂತ ಪಾಳ್ಯಗಾರ. ಅಲ್ಲಿ ಜನಿಸಿದ ನಮ್ಮ ಜಕಣಾಚಾರ್ಯವರು ಶಿಲ್ಪಕಲೆಯಲ್ಲಿ ಚಿಕ್ಕಂದಿನಲ್ಲೇ ಅದ್ಭುತ ಯಶಸ್ಸನ್ನು ಕಂಡಿರ್ತಾರೆ. ಅವರು ಅಲ್ಲೊಬ್ಬ ನಾಟ್ಯ ರಾಣಿ ಇರ್ತಾರೆ, ಛಾಯಾದೇವಿ ಅಂತ.
Shakuntala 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 ತಾನೆ.
ಅವರು ರಾಜನ ಆಸ್ಥಾನದಲ್ಲಿ ನಾಟ್ಯಗಳನ್ನು ಆಡ್ತಾ ಇರ್ತಾರೆ. ಅದನ್ನು ನೋಡಿ ಇವನು ಆಕರ್ಷಿತನಾಗಿ ಅವಳನ್ನ ಮದುವೆ ಆಗಬೇಕು ಅಂತ ಆಗ್ತಾರೆ. ಆದರೆ ಅಲ್ಲಿ ಸಾಮಂತ ರಾಜ ಅವಳನ್ನ ಆಗಬೇಕು ಅಂತ ಬರ್ತಾನೆ. ಇವನೇನು ಮಾಡ್ತಾನೆ, ಅವಳ ರೂಪನ ಒಂದು ಉದ್ಯಾನವನದಲ್ಲಿ ಆ ಛಾಯಾದೇವಿಯ ರೂಪನ ಕೆತ್ತಾರೆ. ಏನಿದೆ ಅವಳು ಅಡಿಯಿಂದ ಮುಡಿಯವರೆಗೂ ಪ್ರತಿಯ ಒಂದು ಅವಳ ರೂಪನ ಚಿತ್ರ ಮಾಡ್ತಾರೆ. ಆಗ ಆ ಛಾಯಾದೇವಿ ಬಂದು ನೋಡಿದಾಗ, ಈ ನನ್ನ ರೂಪನ ಎಲ್ಲಿದ್ದಾರೆ, ಯಾರು ಈ ಪುಣ್ಯಾತ್ಮ ಮಾಡಿರಲ್ಲ ಅಂದಾಗ ಅವಳಿಗೆ ತುಂಬ ನೋಯ್ತಾಗ್ತದೆ. ಅವನ್ನೇ ವಿವಾಹ ಆಗ್ತಾರೆ. ವಿವಾಹ ಆದಮೇಲೆ ಏನಾಗುತ್ತೆ, ಈ ಜಕಣಾಚಾರ್ಯವರಿಗೆ ಶಿಲ್ಪಕಲಾ ಅಂದರೆ ಆ ಊರು ಹೋಗ್ಬೇಕು, ಶಿಲ್ಪಕಲಾ ಮಾಡಬೇಕು, ಶಿಲೆಗಳು ಕೆತ್ತಬೇಕು ಅಂತ ಇವರಿಗೆ ಹುಚ್ಚಿರ್ತೈತೆ. ಹೋದ್ರೆ ಒಂದು ವಾರ ಹದಿನೈದು ದಿವಸ ಮನೆ ಬರ್ತಾ ಇರ್ತಾರೆ. ಛಾಯಾದೇವಿಯವರಿಗೆ ಗಂಡನ ಕೇಳ್ತಾರೆ, ಏನು ರೀ ನೀವು ಮದುವೆ ಆಗ್ಬಿಟ್ಟು ಹೊರಟೋಗಿದ್ದೀರಿ, ಹದಿನೈದು ದಿವಸ ಇಪ್ಪತ್ತು ದಿವಸ ಮನೆ ಬರಲ್ಲ, ನಮ್ಮ ಸಂಸಾರದ ಕತೆ ಏನಾಗ್ಬೇಕು ಅಂದಾಗ, ನೋಡು ನೀನು ಮದುವೆ ಆಗಿದ್ದಷ್ಟೇ, ನಾನು ನಾನು ಮೊದಲು ನನ್ನ ಕೆಲಸಕ್ಕೆ ಆದ್ಯತೆ ಕೊಡಬೇಕು ನಾನು ಅಂದರೆ ನನ್ನ ಶಿಲ್ಪಕಲೆಯಲ್ಲಿ ನಾನು ಯಾವಾಗ ಬರ್ತೀನೋ ಅವಾಗ ನೀನು ಇದು ಮಾಡ್ಕೊಂತ ಹೀಗೆ ಮಾಡ್ಕೊಂಡಿರ್ತಾ ಇರ್ಬೇಕಾದ್ರೆ ಇದು ಸುಮಾರು ವರ್ಷಾನುಗಟ್ಟಲೆ ಇದಾಗುತ್ತೆ. ಇವ್ರೇನು ಮಾಡ್ತಾರೆ, ಸುತ್ತ ಹಾಕೊಂಡು ಎಲ್ಲಿ ಬರ್ತಾರೆ, ಸೋಮನಾಥ್ ಬರ್ತಾರೆ. ಸೋಮನಾಥಪುರ ಸೋಮನಾಥಪುರದಲ್ಲಿ ದೇವಸ್ಥಾನ ಕೆತ್ತನೆ ಮಾಡ್ತಾ ಇರ್ತಾರಲ್ಲ ಶಿಲ್ಪಿಗಳು. ಇವರು ಅಲ್ಲಿ ಹೋಗಿ ನೋಡ್ಕೊಂಡಿದ್ರೆ ಯಾರು ಹೇಳಿ ನೋಡ್ತಾರೆ, ಯಾರೋ ಪುಣ್ಯಾತ್ಮ ಬಂದಿದ್ದಾನಲ್ಲ ಅಂದ್ಬಿಟ್ಟು, ನೀನು ಕೆತ್ತೇನಪ್ಪ ಕೊಡಿ ಏನಾದ್ರು ಕೆಲಸ, ಇವನು ಮೇಜರ್ ಕೆಲಸ ಯಾವುದು ಕೊಡಲ್ಲ, ಬರೀ ಸಣ್ಣ ಪುಟ್ಟ ಶಿಲೆಗಳನ್ನ ಮಾತ್ರ ಮಾಡಿಕ್ಕೆ ಇವ್ರು ಕೊಟ್ಟಿರ್ತಾರೆ. ಆದರೆ ಇವರು ಆ ಚಿಕ್ಕ ಶಿಲ್ಪಿಗಳನ್ನೇ ಅಭೂತಪೂರ್ವದ ಯಶಸ್ಸು ಕಂಡು ಒಳ್ಳೆ ಮೆರುಗನ್ನು ಕೊಟ್ಟಿದ್ದು ನೋಡ್ಬಿಟ್ಟು, ಇಲ್ಲ ಇಲ್ಲ ನಿಮ್ಮ ಭಾರತ ನಮ್ಮ ಮುಂದೆ ನೀನೇ ಉಸ್ತುವಾರದಲ್ಲಿ ಈ ದೇವಸ್ಥಾನ ನಡೀಲಿ ಅಂತ ಅಲ್ಲಿ ಸೋಮನಾಥಪುರದಲ್ಲಿ ಬೆಳೀತಾರೆ. ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಅಲ್ಲಿ ದೇವಸ್ಥಾನ ಒಂದು ಕೆತ್ತನೆ ಕೆಲಸ ಆಗುತ್ತೆ, ಅಭೂತಪೂರ್ವ ಬರ್ತೈತೆ. ಈಗ ಬರಬೇಕಾದಾಗ ಏನಾಗುತ್ತೆ, ಅಲ್ಲಿ ನಮ್ಮ ಬಿಕ್ಕಿದೇವ ವಿಷ್ಣುವರ್ಧನ ಅಂತ ಹೇಳ್ತಾರೆ, ಹೊಯ್ಸಳರ ದೊರೆಯವರು. ಇಲ್ಲಿಂದ ಬಂದು ಹಳೆ ಬೀಡಿಗೆ ಹೋಗ್ತಾರೆ. ಹಳೆ ಬೀಡಿನಲ್ಲಿ ಅಲ್ಲಿ ಕೆತ್ತನೆ ದೇವಸ್ಥಾನ ಕೆತ್ತನೆ ಮಾಡಿದಾಗ ಸುಮಾರು ಒಂದು ಹದಿನೆಂಟು ಹದಿನಾರು ವರ್ಷಗಳ ಕಾಲ ಅಲ್ಲಿ ಆ ದೇವಸ್ಥಾನ ಹಳೆ ಬೀಡು. ಇದೆಲ್ಲ ನೋಡಿ ಏನಾಗುತ್ತೆ, ಬಿಕ್ಕಿದೇವರು ನಮ್ಮ ವಿಷ್ಣುವರ್ಧನ ದೊರೆಗೆ ಇಂಥ ಶಿಲ್ಪಿ ನೋಡಿಲ್ಲ, ಇವ್ನು ಬಂದು ಕೇಳ್ತಾರೆ, ನೀನು ಪಾಪ.
ಏನೋ ಬಂದರು ನಮ್ಮ ದೇಶನ ಕೊಳ್ಳೆ ಹೊಡ್ಕೊಂಡೋದ್ರು, ಟರ್ಕರು ಬಂದರು, ಅವರೆಲ್ಲ ಪೂರ್ತಿ ನಮ್ಮ ಹಿಂದೂ ದೇವಾಲಯಗಳನ್ನ ಪ್ರತಿಯೊಂದನ್ನು ನಾಶಪಡಿಸಿದ್ರು. ಅವರೆಷ್ಟೇ ನಾಶಪಡಿಸಿದ್ರು ಸಹ ನಮ್ಮಲ್ಲಿ ಈಗಲೂ ನೋಡಿ ಆಶ್ಚರ್ಯ ಪಡೋಂಥ ದೇವಸ್ಥಾನಗಳನ್ನ ನಿರ್ಮಿಸಿದ್ದಾರೆ. ಈಗ ನಮ್ಮ ಕುವಿ ಗಿರಿಯಪ್ಪರು, ಶಿವಲಿಂಗರು, ಮಲ್ಲಿಕಾರ್ಜುನ ಹೇಳಿದಾಗೆ ಹಳೇಬೀಡು, ಬೇಲೂರು ಮತ್ತು ಇಲ್ಲಿ ಕೈದಾಳ ಅಂತ ಹೇಳಿದ್ರೆ ತುಮಕೂರು ಹತ್ರ, ಅವೆಲ್ಲನೂ ನೋಡಿದಾಗ ತುಂಬಾನೇ ಆಶ್ಚರ್ಯಕರವಾಗಿದೆ. ಅಮರ ಶಿಲ್ಪಿ, ಅಮರ ಶಿಲ್ಪಿ ಅಂದರೆ ಆ ಒಂದು ಶಿಲ್ಪಗಳಿಂದನೇ ಅವರು ಈಗ ಅಮರವಾಗಿ ಉಳ್ಕೊಂಡಿದ್ದಾರೆ. ಆ ಒಂದು ದೇವಸ್ಥಾನಕ್ಕೆ ಹೋದಾಗ ಇದನ್ನು ಕೆತ್ತಿದವ್ರು ಯಾರಪ್ಪ, ಇಂಥವ್ರು ಕೆತ್ತಿದ್ರು. ಮನುಷ್ಯ ಹುಟ್ಟದಾನೆ ಸಾಯ್ತಾನೆ, ಬಟ್ ಅಮರರಾಗಿರ್ಬೇಕು. ಅಮರ ಆಗ್ಬೇಕು ಅಂದ್ರೆ ನಿಮ್ಗಳಲ್ಲಿ ಆ ಒಂದು ಚಾಕಚಕ್ಯತೆ, ಆ ಒಂದು ಟೆಕ್ನಿಕಲ್ಲು, ಆ ಒಂದು ಏನು ಕೆಲಸಗಳನ್ನ ನೀವು ರೂಢಿಸ್ಕೊಂಡಿದ್ದೀರಿ. ನಿಮ್ಮ ನಂತರನೂ ಸಹ ಕೆಲಸಗಳು ಉಳಿಯುತ್ತೆ. ಅದರಿಂದ ಈ ಸಮಾಜಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿದೆ. ಇನ್ನು ಮುಂದೆನೂ ಅಪಾರವಾಗಿ ಕೊಡ್ತೀರಿ ಈ ಕೊಡುಗೆಯನ್ನ ಅಂತ ಹೇಳ್ಬಿಟ್ಟು ನಾನಾದರೂ ಭಾವಿಸ್ತಾ, ತಮ್ಮ ಒಂದು ಇದರಲ್ಲಿ ಟೆಕ್ನಾಲಜಿಯನ್ನು ಬಳಸ್ಕೊಳ್ಳೋದಕ್ಕೆ ಅಂದರೆ ಸುಮಾರು ಎಲ್ಲ ಇವಾಗೆಲ್ಲ ಕಂಪ್ಯೂಟರ್ಸ್ ಬಂದಿದೆ. ಈ ಕೆಲವೊಂದು ಡೋರ್ಗಳನ್ನ ನಾನು ನೋಡಿದೆ, ಅದು ಸುಮ್ಮನೆ ಕಂಪ್ಯೂಟರ್ ಸೆಟ್ ಮಾಡಿಬಿಟ್ಬಿಟ್ರೆ ಅದು ಅದೇ ರೆಡಿ ಮಾಡುತ್ತೆ. ಆ ಥರ ಒಂದು ನೀವು ಆಗ್ಬೇಕು ಅಂದರೆ ನೀವು ವಿದ್ಯಾವಂತರಾಗಬೇಕಾಗತ್ತೆ. ಹೆಚ್ಚು ಹೆಚ್ಚು ವಿದ್ಯಾವಂತರಾಗಿ ಹೆಚ್ಚು ಹೆಚ್ಚು ಟೆಕ್ನಾಲಜಿನ ಬಳಸಿ ಈ ಪ್ರಪಂಚಕ್ಕೆ, ಈ ಸಮಾಜಕ್ಕೆ ತಮ್ಮ ಒಂದು ಕೊಡುಗೆಗಳನ್ನ ಕೊಡಲಿ ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಬಂದು ಯಶಸ್ಸುಗೊಳಿಸಿದ್ದೀರಿ. ಏನು ಸಿಂಪಲ್ ಆಗಿ ಆಗ್ಬೇಕಾಗಿದ್ದ ಕಾರ್ಯಕ್ರಮವನ್ನ ಒಂದು ಒಳ್ಳೆ ರೀತಿಯಲ್ಲಿ ಆಗೋ ರೀತಿ ಮಾಡಿಕೊಟ್ರಿ. ಅದರಿಂದ ತಮ್ಮೆಲ್ಲರಿಗೂ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ, ಜಿಲ್ ತಾಲೂಕು ಆಡಳಿತದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ನಾನು ಮಾತು.
ಎಲ್ಲರಿಗೂ ನಮ್ಮ ಸಂಘದ ವತಿಯಿಂದ ಒಂದು ಸಮಾರಂಭವನ್ನು, ಹಾಗೆಯೇ ಅವರಿಗೆ ಒಂದು ಮನಸ್ಪೂರ್ವಕವಾಗಿ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ದಯಮಾಡಿ ನಮ್ಮ ಹಿರಿಯರಾದಂಥ ಕೋವಿ ಕರಿಯಪ್ಪನವರಿದ್ದಾರೆ, ಹಾಗೆ ಹಿರಿಯರಾದಂಥ ನಮ್ಮ ಶಿವಲಿಂಗಣ್ಣವರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಹಾಗೆ ತಹಸೀಲ್ದಾರ್ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಒಂದು ಪುಷ್ಪಾರ್ಚನೆಯನ್ನು ಮಾಡ್ತೇವೆ. ಮೊದಲಿಗೆ ಮೊದಲಾಗಿ ತಾಲೂಕು ತಹಸೀಲ್ದಾರ್ ಅಂತ ತಹಸೀಲ್ದಾರ್ ಅಂತ ಗ್ರೇಡ್ ಟು ತಹಸೀಲ್ದಾರ್ ಅವರ ಶಿವಕುಮಾರ್ ಸಾಹೇಬರಿಗೆ ನಮ್ಮ ಸಂಘದ ವತಿಯಿಂದ ಮಾಲಾರ್ಪಣೆಯನ್ನು ಅರ್ಪಿಸುತ್ತಿದ್ದೇವೆ. ದಯಮಾಡಿ ಅವರು ಸಹಕರಿಸಬೇಕಾಗಿ.
ಮಾಡ್ತಾರ.
ಕೊಡಿ, ಮಲ್ಲಿಕಾರ್ಜುನ್ ಕೊಡ್ರಿ, ಮಾಡ್ತಾರೆ.
ಮಲ್ಲಿಕಾರ್ಜುನ ಕೊಡಿ.
ಕೊಡಿ.
ಬನ್ನಿ.
ಹಾಗೆ ಸಂಘದ ವತಿಯಿಂದ ನಮ್ಮ ಕೂಗೆ ಗಿರಿಯಪ್ಪನವರು ಆದಂತ ಮುಖಂಡರು, ಹಾಗೆ ಅವರು ಬಹಳಷ್ಟು ಅರ್ಥಪೂರ್ಣವಾಗಿ ಹೇಳಿ ಅವ್ರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಮಾಲಾರ್ಪಣೆಯನ್ನ ಸಲ್ಲಿಸ್ತಿದ್ದೇವೆ.
ಓಕೆ.
ಗೌರವಾಧ್ಯಕ್ಷರು
ಕೊಡಿ ಕೊಡಿ ಅಲ್ಲಿ ಚೆನ್ನಪ್ಪಣ.
ಹಾಗೆ
ಬನ್ನಿ
ಹಾಗೆ ಸಂಘದ ವತಿಯಿಂದ ನಮ್ಮ ಹಿರಿಯರಾದಂತ
ಕುಮಾರಣ್ಣ.
ಶಿವಲಿಂಗೇಗೌಡರು ಕೂಡ ನಮ್ಮ ಸಂಘದ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೇವೆ.
ನಮ್ಮ ಮಲ್ಲಿಕಣ್ಣವ್ರಿಗೂ
ಹಾಗೆ ನಮ್ಮ ಧಮ್ಮದೇವಿಗೆ ಟ್ರಸ್ಟ್ ವತಿಯಿಂದ ಮಲ್ಲಿಕಣ್ಣವರು ಕೂಡ ನಮ್ಮ ಮಾಲಾರ್ಪಣೆಯನ್ನು ಸಲ್ಲಿಸ್ತಿದ್ದೇವೆ. ಗೌರವವನ್ನು ಸಮರ್ಪಿಸಬೇಕು.
ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ. ಏ, ಈ ಕಡೆ ಬಾ.
ಹಾಗೆ ಅಧ್ಯಕ್ಷರು ವಿಶ್ವಕರ್ಮ ಸ್ವಯಂ ಸೇವಾ ಸಂಘದ ಅಧ್ಯಕ್ಷರು
ಏ, ಈ ಕಡೆ ಬಾ ಗುರು, ಹಿಂದೆ ಬಾ, ಇರ್ಲಿ ಬಾ. ಯಾರು ಪೊಲೀಸ್ ಸಾಕ್ಬಿಡ.
ಅಧ್ಯಕ್ಷರು ಅವ್ರಿಗೆ ಕೊಡಿ.
ಮಲ್ಲಿಕಾರ್ಜುನ್, ಶಿವಲಿಂಗಣ್ಣ, ಈ ಕಡೆ ನೋಡ್ರಿ ಬಿಡ್ರಿ.
ತಾಲೂಕು ನಮ್ಮ ತಾಲೂಕು ಅಧ್ಯಕ್ಷ ಶಿವರಾಜ್ ಕೂಡ ನಮ್ಮ ಸಂಘದ ವತಿಯಿಂದ ಅವರು ಕೂಡ ಮಾಲಾರ್ಪಣೆಯನ್ನು ಸಲ್ಲಿಸಿದ್ದೇವೆ. ಹಾಗೂ ಅಧ್ಯಕ್ಷ ಕುಮಾರಣ್ಣವರು ಕೂಡ ನಮ್ಮ ಸಂಘದ
ಮನವಿ ಪತ್ರ ತಹಸೀಲ್ದಾರ್ ಅವರಿಗೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಒಂದು ವಿಶ್ವಕರ್ಮ ಸಮುದಾಯ ಭವನ ಇಲ್ಲ ತಾಲೂಕಲ್ಲಿ. ಅದನ್ನ ನಾವು ಒಂದು ನಿವೇಶನ ಕೊಡ್ಬೇಕು ಅಂತ ತಮ್ಮಲ್ಲಿ ಸಂಘದ ಕಡೆಯಿಂದ ಕೇಳ್ಕೊತಾ ಇದ್ದೀವಿ.